Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದರೆ ಪಾಲಕ್ ಪನ್ನೀರ್ ರೀ. Restorent ಟೈಪ್ ಪಾಲಕ್ ಪನ್ನೀರ್ ಮನೆಯಲ್ಲೇ ಸುಲಭವಾಗಿ ಹೇಗೆ ಮಾಡೋದು ಅಂತೇಳಿ ತೋರಿಸ್ತೀನಿ ರೀ. ಬರ್ರಿ ನೋಡ್ಕೊಂಬರೋಣ ಕ್ವಿಕ್ಕಾಗಿ. ಅದಕ್ಕಿಂತ ಮುಂಚೆ ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಫಸ್ಟಿಗೆ ನೋಡಿರಿ, ಇಲ್ಲಿ ನಾನು ಪಾಲಕ್ ಸೊಪ್ಪು ತೊಳೆದಿಟ್ಕೊಂಡೀನಿ ರೀ. ಅದನ್ನ ಈ ಟೈಪ ಮೊದಲು ಕುದಿಸಿ ತಕ್ಕೋಬೇಕ್ರಿ ಅದನ್ನ ಪಾಲಕ್ ಸೊಪ್ಪು. ಆಮೇಲೆ ಒಂದು ದೊಡ್ಡ ಸೈಜ್ ಈರುಳ್ಳಿ ರೀ, ಈ ಟೈಪ ಹೆರ್ಚಿಟ್ಕೊಂಡೀನಿ ರೀ ನಾನು. ಇದಕ್ಕೆ ಖಾರ ಎಷ್ಟು ಬೇಕು ನೀವು ಅಷ್ಟು ನೋಡಿಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕೋರಿ. ಖಾರ ಇದ್ವು ಅಂದ್ರೆ ಸ್ವಲ್ಪ ಕಡಿಮೆ ಹಾಕೋರಿ. ಓಕೆ, ಇಲ್ಲ ನಡೀತದ ಅಂತಂದ್ರೆ ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ ಹಾಕೋರಿ. ಸೊಪ್ಪು ಎಷ್ಟು ಇರ್ತೈತಲ್ಲ ಅದನ್ನು ನೋಡಿ ಹಾಕೋರಿ ನೀವು ಅಷ್ಟು. ನಾ ಇಲ್ಲಿ ಒಂದು ಅರ್ಧ ಕಟ್ಟಷ್ಟು ಮಾಡಾತ್ತೀನಿ. ಒಂದು 4 ಮೆಣ್ಸಿನ್ಕಾಯಿ ಹಾಕ್ಕೊಂಡೀನಿ. ಆಮೇಲೆ ಒಂದು ದೊಡ್ಡ ಸೈಜ್ ಟೊಮೆಟೊ ಕಟ್ ಮಾಡಿ ಈ ಟೈಪ್ ಹಾಕ್ಕೊಂಡೀನಿ ರೀ. ಇದನ್ನ ಚೆನ್ನಾಗಿ ಬಾಯ್ಲ್ಡ್ ಮಾಡ್ಕೋಬೇಕ್ರಿ. ಒಂದು 5 ನಿಮಿಷ ಮಾಡಿದರೆ ಸಾಕಷ್ಟು. ಓಕೆ, ಈಗ ಇದನ್ನ ಬಾಯ್ಲ್ ಮಾಡ್ಕೊಂಬಿಡೋಣ ರೀ. ಅಷ್ಟರೊಳಗೆ ಈ ಕಡೆ ಪನ್ನೀರ್ ಕಟ್ ಮಾಡಿ ಇಟ್ಕೊಂಡಿನಿ ರೀ ನಾ ಇಲ್ಲಿ ಒಂದಿಷ್ಟು. ನೀವು ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ತೊಗೊಂಡು ಅದಕ್ಕೆ ಬಿಸಿ ನೀರು ಹಾಕಿ ಇಟ್ಕೋಬೇಕ್ರಿ ಒಂದು 5 ನಿಮಿಷ. ಈ ಟೈಪ ಕುದಿ ನೀರು ತೆಗೆದ್ಬಿಟ್ಟು ಇದ್ರೊಳಗೆ ಹಾಕಿಟ್ಬಿಟ್ರೆ ಅಂದ್ರೆ ಅವು ಸಾಫ್ಟ್ ಆಗಿರ್ತಾವೆ ರೀ. ಫ್ರಿಜ್ ಒಳಗೆ ಇಟ್ಟು ಅದನ್ನ ಹಾರ್ಡಾಗಿರ್ತಾವೆ ಪನ್ನೀರು. ಅದಕ್ಕೆ ಈ ಟೈಪ ಅದನ್ನ ಬಿಸಿ ನೀರು ಹಾಕ್ಕೊಂಡು ಒಂದು 5 ನಿಮಿಷ ಇಟ್ಟರೆ ಅವು ಚೆನ್ನಾಗಿ ಆಗ್ತಾವೆ ರೀ ಸ್ಮೂತಾಗಿ. ಓಕೆ, ಅದಕ್ಕಿಂತ ಮುಂಚೆ ಪ್ಲೀಸ್ ಹೊಸದಾಗಿ ಯಾರ್ಯಾರು ನೋಡತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈಗ ಅದನ್ನೆಲ್ಲ ಗ್ರೈಂಡ್ ಮಾಡಿ ಇಟ್ಕೊಂಡೇನಿ ರೀ. ಆಗಲೇ ಕುದ್ಸಾಕಿಟ್ಟಿದ್ನೆಲ್ಲ ಸೊಪ್ಪದು, ಅದನ್ನ ತೆಗೆದ್ಬಿಟ್ಟು ಗ್ರೈಂಡ್ ಮಾಡಿ ಇಟ್ಕೊಂಡೀನಿ. ಓಕೆ, ಈಗ ಒಗ್ಗರ್ಣೆಗೆ ಏನೇನು ಬೇಕಂತೇಳಿ ತೋರಿಸ್ತೀನಿ ನೋಡಿರಿ. 1 ಇಂಚಷ್ಟು ಶುಂಠಿ, ಒಂದು 10ರಿಂದ 12 ಬೆಳ್ಳುಳ್ಳಿ ಹೆಸಳು, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ ಬರ್ರಿ ಕ್ವಿಕ್ಕಾಗಿ. ಇದಕ್ಕೆ ನೋಡಿರಿ, ಫಸ್ಟ್ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು 4 ಸ್ಪೂನಷ್ಟು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳತ್ತೀನಿ ರೀ. ಎಣ್ಣೆ ಒಂಚೂರು ಜಾಸ್ತಿ ಇರಲಿ. ಇದಕ್ಕೆ ನೀವು ಬೇಕಂದ್ರೆ ತುಪ್ಪ ಹಾಕೋಬೋದು ಅಥವಾ ಬೆಣ್ಣೆ ಇದ್ದರೆ ಬೆಣ್ಣೆನೂ ಹಾಕೋಬೋದು. ಇನ್ನೊಂದು ಪನ್ನೀರ್ ಬಟರ್ ಮಸಾಲ ಅಂತೇಳಿ ಮಾಡ್ಬೋದು. ಅದನ್ನ ನಾನು ನೆಕ್ಸ್ಟ್ ರೆಸಿಪಿ ತೋರಿಸ್ತೀನಿ ಹೆಂಗೆ ಮಾಡೋದು ಅಂತೇಳಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಕೊಂಡ್ಬಿಟ್ಟು ಪನ್ನೀರ್ ಏನು ನೆನೆಸಿಟ್ಕೊಂಡಿರ್ತೀವಲ್ಲ ರೀ, ಅವನ್ನ ಚೆನ್ನಾಗಿ ನೀರೆಲ್ಲ ತೆಗೆದ್ಬಿಟ್ಟು ಒತ್ತೆಗೆ ಪ್ರೆಸ್ ಮಾಡ್ಬೇಕು ರೀ ಅವನ್ನ. ಅವಾಗ ನೀರೆಲ್ಲ ಹೊರಗೆ ಬರ್ತೈತದು. ಅದಾದಮೇಲೆ ಈ ಟೈಪ್ ಎಣ್ಣೆ ಒಳಗೆ ಒಂಚೂರು ಫ್ರೈ ಮಾಡ್ಕೋಬೇಕು. ಅದಾದಮೇಲೆ 1 ಇಂಚಷ್ಟು ಹಸಿ ಶುಂಠಿನ ಕುಟ್ಟಿಬಿಟ್ಟು ಸಣ್ಣಗೆ ಈ ಟೈಪ್ ಹಾಕೊಳತ್ತೀನಿ ರೀ ನಾನು. ಅದು ಗ್ರೈಂಡರ್ ಒಳಗೆ ಹಾಕಿಲ್ಲ ನಾ, ಇದೇ ಟೈಪ ಬಾಯಿಗೆ ಸಿಗಲಿ, ಆಮೇಲೆ ಫ್ಲೇವರ್ ಚೆನ್ನಾಗಿ ಬರ್ತದೆ ಅಂತೇಳಿ ಹಂಗೆ ಹಾಕೊಳತ್ತೀನಿ. ಬೆಳ್ಳುಳ್ಳಿ ಮತ್ತು ಶುಂಠಿ ಎರಡೂ ಎಣ್ಣೆ ಒಳಗೆ ಹಾಕೊಂಬಿಡ್ರಿ. ಅದು ಸ್ವಲ್ಪ ಹಸಿ ವಾಸನೆ ಹೋಗಲಿ, ಅಲ್ಲಿ ಮಟ್ಟ ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೊರಿ. ಈಗ ಇದಕ್ಕೆ ಮಸಾಲೆ ಹಾಕೊಳ್ಳೋಣ್ರಿ. 1 ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪು, ಇದು ಕೊತ್ತಂಬರಿ ಪುಡಿ ಅಂದರೆ ಅವಿಜ್ ಪುಡಿ ರೀ. ಆಮೇಲೆ ಕೊರಂಡರ್ ಪೌಡ್ರ್ ಅಂತ ಕರೀತಾರೆ. ಸ್ವಲ್ಪ ಗರಂ ಮಸಾಲ, ಆಮೇಲೆ ಇದು ಪನ್ನೀರ್ ಮಸಾಲಾನು ಸಿಗುತ್ತೆ ರೀ, ಇದು ಪನ್ನೀರ್ ಬಟರ್ ಮಸಾಲ ಅಂತೇಳಿ. ಅದನ್ನು ಬೇಕಂದ್ರೆ ನೀವು ಹಾಕ್ಕೋಬೋದು, ಇಲ್ಲಾಂದ್ರೆ ಗರಂ ಮಸಾಲ ಹಾಕಿದ್ರೆ ಸಾಕಷ್ಟನ. ಧನಿಯಾ ಪೌಡ್ರದು ಹಾಕಿವೆಲ್ಲ ಈಗ ನಡೀತದ. ಓಕೆ, ಈಗ ಅದನ್ನ ರುಬ್ಬಿಟ್ಕೊಂಡಿರ್ತೀವಲ್ಲ ಮಸಾಲೆ, ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕೋಬೇಕ್ರಿ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣತತ್ತಲ್ಲ, ಅಷ್ಟು ಟೇಸ್ಟಿಯಾಗಿರ್ತೈತೆ ರೀ ಇದು. ಖಂಡಿತ ಮಕ್ಳಿಗಂತೂ ಭಾಳ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ಒಂದು ಸಲ ನೀವು ಸುಲಭವಾಗಿ ಮನೆಯಲ್ಲೇ ಮಾಡ್ಕೋಬೋದು ನಾವು, ಆಮೇಲೆ ಹೆಲ್ತಿಯಾಗಿ ಇರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ ರೀ. ಓಕೆ, ಈ ಟೈಪ ಚೆನ್ನಾಗಿ ಒಂದು ಸ್ವಲ್ಪ ಕೈ ಆಡಿಸ್ರಿ. ಆಮೇಲೆ ಈ ಟೈಪ್ ಕುದಿ ಬರಬೇಕಿದು. ಒಂಚೂರು ಅರಿಶಿನ ಹಾಕ್ಕೊಳತ್ತೀನಿ ನಾನು. ಮತ್ತು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ನೋಡಿ ಹಾಕೋರಿ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಸ್ವಲ್ಪ ಇನ್ನೊಂದು ಚೂರು ಬೇಯಲಿ ಇದು. ಓಕೆ, ಈಗ ಇದು ಆಲ್ಮೋಸ್ಟ್ ಆಗ್ಯದ, ಇನ್ನೊಂದು ಸ್ವಲ್ಪ ಕುದಿಬೇಕಿದು. ಅಷ್ಟರೊಳಗೆ ನೋಡಿರಿ, ಪ್ಲೀಸ್ ಹೊಸ್ದಾಗಿ ಯಾರ್ಯಾರು ನೋಡತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಪೂರ್ತಿ ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡೋದು ಮರಿಬೇಡ್ರಿ. ಅದಕ್ಕೆ ಒಂಚೂರು ನೀರು ಹಾಕ್ಕೊಂಡೀನಿ ರೀ ನಾನು. ಜಾರೊಳಗೆ ರುಬ್ಬಿಟ್ಕೊಂಡಿದ್ನಲ್ಲ, ಅದ ಜಾರಿಗೆ ಇನ್ನೂ ಹತ್ತಿರ್ತೈತಲ್ಲ, ಅದು ನಾವು ವೇಸ್ಟ್ ಮಾಡೋದು ಬೇಡ ಅಂತ ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಹಾಕ್ಕೊಂಡೇನಿ ಇದ್ರೊಳಗೆ. ಇದು ಕುದ್ದ ಮೇಲೆ ಮತ್ತೆ ಇನ್ನೂ ಗಟ್ಟಿ ಆಗತ್ತೆ ರೀ ಸ್ವಲ್ಪ. ಅದಕ್ಕೆ ಈಗ ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡೀನಿ. ಓಕೆ, ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕತ್ತೀನಿ ರೀ ಮೇಲೆ ಒಂಚೂರು. ಈಗ ಮತ್ತೆ ಕುದೀಲಿ ಅದು. ಇದಕ್ಕೆ ಮೇಲೆ ಈಗ ನಾ ಬೆಣ್ಣೆ ಹಾಕ್ಕೊಳತ್ತೀನಿ ರೀ. ಇದು ಬಟರ್ ನಿಮ್ದು ಆಪ್ಷನಲ್, ಬೇಕಂದ್ರೆ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಈಗ ಅದನ್ನ ಮತ್ತೊಂದು ಸಲ ಚೆನ್ನಾಗಿ ಒಂದು 5 ನಿಮಿಷ ಕುದಿಸ್ಕೊಂಡು ಮುಗೀತ್ರಿ.
ನೋಡಿರಿ, ಈ ಟೈಪ ನೀವು ಒಂದ್ಸಲ ಮನ್ಯಾಗ ಟ್ರೈ ಮಾಡಿರಿ, ಹೆಂಗೆ ಬಂತಂತ ಆಮೇಲೆ ಕಮೆಂಟ್ ಮಾಡಿ ಹೇಳ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. Thank you for watching.